ನಗ್ರೋಟಾದಲ್ಲಿ ಉಗ್ರ ದಾಳಿಯನ್ನ ಸೇನೆ ಖಚಿತಪಡಿಸಿದೆ. ಈಗ ಬರ್ತಾ ಇರೋ ಮಾಹಿತಿ, ನಗ್ರೋಟಾದಲ್ಲಿ ದಾಳಿ ನಡೆದಿದೆ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಆದ್ರೆ ಸೇನೆಯಿಂದ ಖಚಿತಪಟ್ಟಿದೆ, ಉಗ್ರರ ಜೊತೆ ಗುಂಡಿನ ಚಕಮಕಿಯಾಗಿದೆ ಅಂತ ಸೇನೆ ಹೇಳಿದೆ. ವೀಕ್ಷಕರೇ, ನಗ್ರೋಟಾದಲ್ಲಿ ಸೈನಿಕರ ವೇಷದಲ್ಲಿ ಬಂದಿದ್ದಾರೆ, ಸೈನಿಕರ ಯೂನಿಫಾರ್ಮ್ ತೊಟ್ಟು ದಾಳಿ ಮಾಡಿದ್ದಾರೆ. ದಾಳಿಯನ್ನ ವಿಫಲಗೊಳಿಸಲಾಗಿದೆ. ಆದರೆ ಇಬ್ಬರು ಯೋಧರಿಗೆ ಗಂಭೀರ ಗಾಯ ಆಗಿದೆ ಅನ್ನೋದು ಇಲ್ಲಿವರೆಗೆ ಬರ್ತಾ ಇರೋ ಮಾಹಿತಿ. ಉಗ್ರರ ಜೊತೆ ಗುಂಡಿನ ಚಕಮಕಿ ಆಗಿದೆ ಅಂತ ಸೇನೆಯ ಮಾಹಿತಿ ನೀಡ್ತಾ ಇದೆ. ಸೇನಾ ಮಾಹಿತಿನ ನೀವು ನೋಡ್ತಾ ಇದ್ದೀರಿ. Noticing suspicious movement near perimeter. On noticing suspicious movement near the perimeter, alert sentry at Nagrota military station issued a challenge, leading to a brief exchange of fire with suspects. ಉಗ್ರರ ಜೊತೆ ಗುಂಡಿನ ದಾಳಿಯಾಗಿರೋದನ್ನ ಸೇನೆ ಖಚಿತಪಡಿಸ್ತಾ ಇದೆ. ನಗ್ರೋಟಾದಲ್ಲಿ ಉಗ್ರರ ಜೊತೆಗಿನ ಗುಂಡಿನ ದಾಳಿಯನ್ನ ಸೇನೆ ಖಚಿತಪಡಿಸ್ತಾ ಇದೆ. ನಗ್ರೋಟಾ ಮಿಲಿಟರಿ ನೆಲೆ ಮೇಲೆ ಉಗ್ರರು ದಾಳಿ ನಡೆಸಿದ್ದಾರೆ. ಭಾರತೀಯ ಸೇನೆಯ ಸೈನಿಕರ ಯೂನಿಫಾರ್ಮ್ ತೊಟ್ಟು ಒಂದು ಕಡೆ ಸೇನೆಯ ಮೂಲಕ ಪಾಕ್ ದಾಳಿ ನಡೆಸ್ತಾ ಇದೆ, ಮತ್ತೊಂದು ಕಡೆ ಉಗ್ರರ ಮೂಲಕ ದಾಳಿ ನಡೆಸ್ತಾ ಇದೆ. ಬುದ್ಧಿ ಕಲಿಯೋ ಜಾಯಮಾನಕ್ಕೆ ಪಾಕಿಸ್ತಾನ ಸೇರಿಲ್ಲ. ಇದೇ ಪಾಕಿಸ್ತಾನವನ್ನ ಚೀನಾ ಈಗಲೂ ಬೆಂಬಲಿಸಿಕೊಂಡು ಬರ್ತಾ ಇದೆ, ಯಾಕೆಂದ್ರೆ ಅದರ ಬೇಳೆ ಬೇಯೋದಿದೆ. ಭಾರತದ ವಿರುದ್ಧ ನಿರಂತರ ಚೀನಾ ಪಾಕಿಸ್ತಾನವನ್ನ ಬೆಂಬಲಿಸಿಕೊಂಡೇ ಬಂದಿದೆ. ಪೋಸ್ಟ್ ನೀವು ನೋಡ್ತಾ ಇದ್ದೀರಾ, ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕೊಳ್ಳಾಗಿದ್ದು, ನಗ್ರೋಟಾದಲ್ಲಿ ಮಿಲಿಟರಿ ಸ್ಟೇಷನ್ ಮೇಲೆ ದಾಳಿ ನಡೆಸಲಾಗಿದೆ, ಮಿಲಿಟರಿ ನೆಲೆಯ ಮೇಲೆ ದಾಳಿ ನಡೆಸಲಾಗಿದೆ, ಗುಂಡಿನ ಚಕಮಕಿ ಉಗ್ರರ ಜೊತೆ ನಡೆದಿದೆ ಅನ್ನೋದನ್ನ ಪೋಸ್ಟ್ ಮೂಲಕ ಖಚಿತಪಡಿಸ್ತಾ ಇದೆ ಸೇನೆ. ಸರ್ಚ್ ಆಪರೇಷನ್ ಶುರುವಾಗಿದೆ ಅಂತ ಕೂಡ ಸೇನೆ ಹೇಳಿದೆ. ಮೈನರ್ ಇಂಜುರೀಸ್ ಆಗಿದೆ ಅಂತ ಕೂಡ ಮಾಹಿತಿ ಹಂಚಿಕೊಂಡಿದೆ ಸೇನೆ. ಎಕ್ಸ್ ಖಾತೆಯಲ್ಲಿ ಹಾಕಿರುವ ಪೋಸ್ಟ್ ನೀವು ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ರಾಜ್ಯಗಳಲ್ಲೆಲ್ಲ ಕಟ್ಟೆಚ್ಚರ ವಹಿಸಲಾಗಿದೆ. ಹತ್ತು ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಎಚ್ಚರಿಕೆಯಿಂದ ಇರುವಂತೆ ಮೀಟಿಂಗ್ ಮಾಡಲಾಗ್ತಾ ಇದೆ.
ಶ್ರೀನಗರದಲ್ಲಿ ನಿಂತಿದ್ದ ನಾಗರಿಕ ಆಕಾಶದಲ್ಲಿ ಹಾರ್ತಾ ಇದ್ದ ಡ್ರೋನ್ಗಳನ್ನ ನೋಡಿದಾನೆ. ಶ್ರೀನಗರ, ಗುಜರಾತ್ ಸೇರಿದಂತೆ ಬಾರ್ಡರ್ ರಾಜ್ಯಗಳಲ್ಲಿ ಪಾಕಿಸ್ತಾನ ತನ್ನ ಡ್ರೋನ್ ದಾಳಿಯನ್ನ ನಡೆಸಿತ್ತು. ಕದನ ವಿರಾಮ ಆದ ಬರೀ ಎರಡೇ ಎರಡು ಗಂಟೆಯಲ್ಲಿ ಪಾಕಿಸ್ತಾನ ಡ್ರೋನ್ ದಾಳಿಯನ್ನ ನಡೆಸಿತ್ತು. ಅದಕ್ಕೆ ಪ್ರತಿ ದಾಳಿಯಾಗಿ ಭಾರತ ಕೂಡ ಪ್ರತಿ ದಾಳಿ ನಡೆಸಿದೆ. ಆ ಡ್ರೋನ್ಗಳನ್ನ ನಿಷ್ಕ್ರಿಯಗೊಳಿಸಿದೆ. ನಗ್ರೋಟಾದಲ್ಲಿ ನಡೆದಿರುವ ಉಗ್ರ ದಾಳಿಯ ಬಗ್ಗೆ ಸೇನೆಯಿಂದ ಮಾಹಿತಿ ಸಿಕ್ಕಿದೆ. ಮೈನರ್ ಇಂಜುರಿಗಳಾಗಿವೆ, ಸರ್ಚ್ ಆಪರೇಷನ್ ಶುರುವಾಗಿವೆ. ಉಗ್ರರು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.